ಸರ್, ಅದು ಸ್ಯಾನಿಟರಿ ಹೋಲ್ಡ್ ಮಾಡ್ಬೋದಿತ್ತಲ್ಲ ಸರ್, ಅದಕ್ಕೋಸ್ಕರ ಇದು ಹೋಲ್ಡ್ ಮಾಡಿದ್ದು ಸರ್.
ಏ, ಅಲ್ಲಿ ಯಾಕೆ ಮಾಡಿದ್ದೀರಾ, ಇಲ್ಲಿ ಯಾಕ್ರಿ ಮಾಡಿಲ್ಲ?
ಕಂಟಿನ್ಯೂ ಮಾಡ್ತೀವಿ ತೆಗೆದು.
ಏನ್ ಮಾತಾಡ್ತಾ ಇದ್ದಾರೆ
ಸರ್, ಈಗ ಸ್ಯಾನಿಟರಿ ಹೋಲ್ಡ್ ಮಾಡಿದ್ವಿ
ತಾಯಿ? ಏ, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಮಾತಾಡ್ಬೇಕು. ಇಲ್ಲಿವರೆಗೂ ಮಾಡಿದ್ದೀರಾ, ಇಲ್ಲಿ ಯಾಕೆ ಮಾಡಿಲ್ಲ? 5 ಮೀಟರ್ಗೆ ನಿಮ್ಗೆ ಸ್ಯಾನಿಟರಿ ಅಡ್ಡ ಬಂತ? 5 ಮೀಟರ್ಗೆ
ಕಂಟಿನ್ಯೂ ಮಾಡ್ತೀವಿ.
ಅಲ್ಲಿವರೆಗೂ ಹೇಳಿದ್ರು ಏನೇನೋ ಕತೆ ಹೇಳ್ತೀರಾ, ಇಲ್ಲಿಗೆ ಯಾಕೆ ಬಿಟ್ರಿ? ಇದು ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆಯಾ? ಎಷ್ಟರಲ್ಲಿ ಇದೆ?
ಈಗ ಮಾಡಬೇಕು ಸರ್, ಮಾಡಬೇಕಾಗಿರೋ
ಅಲ್ಲಿವರೆಗೂ ಮಾಡಿದ್ದೀರಾ, ಇಲ್ಲಿವರೆಗೂ ಯಾಕೆ ಮಾಡಿಲ್ಲ?
ಮಾಡ್ತೀವಿ ಸರ್.
ಅಲ್ಲಿವರೆಗೂ ಯಾಕೆ ಬಿಟ್ರಿ? ಇದನ್ನ ಯಾಕೆ ಬಿಟ್ರಿ ಹೇಳಿ. ಈಗ ನಿಮ್ದು ನಿಮ್ ಥಿಯರಿ ಹೇಳಿ. ಈಗ ಇದು ಇದೆಯಾ ನಿಮ್ಮಲ್ಲಿ? ಅಲ್ಲಿಗೆ ಹೆಂಗ್ ಮಾಡಿದ್ರು, ಅಲ್ಲಿವರೆಗೂ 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 ಹೆಂಗ್ ಮಾಡಿದಿರಿ? ಈ ಫುಟ್ಪಾತ್ ಇಲ್ಲಿವರೆಗೂ ಹೆಂಗ್ ಮಾಡಿದಿರಿ? ಅಲ್ಲಿವರೆಗೂ ಮಾಡಿದ್ದು, ಈಗ ಅಲ್ಲಿಂದ 1 ಕಿಲೋಮೀಟರ್ ಮಾಡಿದಿರಿ. ಈ 10 ಮೀಟರ್ಗೆ ಏನಾಗಿತ್ತು? ಈ ಕಡೆಯಿಂದ ಇಲ್ಲಿವರೆಗೂ ಮಾಡಿದ್ದೀರಾ, ಇದು ಯಾಕೆ ಬಿಟ್ರಿ? ಆ ಕಡೆ ನೋಡಿ, ಸ್ವಲ್ಪ ಅಲ್ಲಿ ನೋಡಿ ನೋಡಿ. ಬನ್ನಿ ಬನ್ನಿ.
ಸರಿ ಸರಿ.